ಮಠದಿಂದ ಏನು ತಂದೀವಿ ನೋಡ್ರಿ ಅಲ್ಲಿ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಾಗಿದ್ದನು. ಬರ್ರಿ ಲಾಗನ ಸ್ಟಾರ್ಟ್ ಮಾಡೋಣ. ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಮತ್ತು ನೀವು ಸಪೋರ್ಟ್ ಮಾಡಿರಿ.
ಏನೋ ಮಾಡಿ.
ನೋಡ್ರಿ ನಗಾಕತ್ತಾಳ, ಏನು ಮಾತಾಡಕ್ಕೆ ಬರಂಗಿಲ್ಲತ್ರಿ, ಮಾತಾಡೋಣ ಅಲ್ಲಿ. ಹಾಯ್ ರೀ ಹೇಳು.
ಹಾಯ್.
ನೋಡ್ರಿ ಇವತ್ತು ಒಂದು ಪವಿತ್ರವಾದಂಥ ಸ್ಥಳ ಮುತ್ಯಾನ ದರ್ಶನಕ್ಕೆ ಹೊಂಟೀವ್ರಿ. ಯಾವ ಮುತ್ಯಾನ ದರ್ಶನಕ್ಕೆ ಹೊಂಟೀವಿ ಅನ್ನೋದನ್ನು ಅಲ್ಲೇ ಹೇಳ್ತೀವಿ ನಾವು ನಿಮಗೆ, ಅಲ್ಲೇ ತೋರಿಸ್ತೀವಿ ಕೂಡ. ನಮ್ಮ ಅಮ್ಮ ನೋಡ್ರಿ ಅಲ್ಲಿ ಡ್ಯಾನ್ಸ್ ಮಾಡಾಕತ್ತಾಳು, ಓಡಿ ಬಂದಳು ನೋಡ್ರಿ ಈಗ.
ಎಲ್ಲರಿಗೂ ಹಲೋ ಹಾಯ್. ನಾ ಸ್ಕೂಲ್ ಬಿಟ್ಟಿನ್ರಿ, ನಾವು ರೀ ಇದಕ್ಕೆ ಹಾಕ್ದ್ರಿ, ಅವ್ರು ಗೊತ್ತಿಲ್ರಿ. ಒಗಟ್ನ್ಯಾಗ ತೋರಿಸ್ತೀರಿ ನಿಮಗೆ ರೀ. ನಮ್ಮ ಮಮ್ಮಿ ನೋಡ್ರಿ. ನಮಸ್ಕಾರ ರೀ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ನಮ್ಮ ಅಮ್ಮಗ ಕಾಲಾಗಿನ ಚೈನ್ ತಂದೀವ್ರಿ, ಕಾಲಿನ ಚೈನ್ ಹಾಕೋತಾಳ ನೋಡ್ರಿ ಈಗ. ಇಲ್ಲ ಅಮ್ಮ, ಕಾಲಿನ ಚೈನ್
ಒಳಗಿದ್ದ ಎಲ್ಲ ಅದ ಇಲ್ರಿ ಮಮ್ಮಿ ಚೈನ್ ಐತಿ.
ತೊಂಬ ಹಾಕೋತ ಒಳಗದ. ಮಮ್ಮಿ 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 ಕೇಳು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.
ನೋಡ್ರಿ, ನಮ್ಮ ಪಪ್ಪ ಚೈನ್ ತಂದಾರೆ, ಎಷ್ಟು ಹೊಸ ಅದಾವ್ರಿ.
ಸುತ್ತು ಸಾಕತ್ ಬಾ ಅನ್ನ ತಿನ್ಬೇಡ, ಹೊಟ್ಟೆ ಬರ್ತೈತಿ.
ನಮ್ಮ ಮಮ್ಮಿ ಈಗ ನಮ್ಮ ಮಮ್ಮಿ ಹಾಕ್ತಾರೆ ನನ್ನ ಚೈನ್ ಅದು.
ತಿಂದ್ರೆ
ನೋಡ್ರಿ, ನಮ್ಮ ಪ- ನಮ್ಮ ಮಮ್ಮಿ ಹಾಕ್ಯಾರ ನೋಡ್ರಿ, ಎಷ್ಟು ಚಂದ ಅದಿ ನೋಡ್ರಿ.
ನೋಡ್ರಿ ಇದು ದ್ವಾರ ಬಾಗಿಲ ನೋಡಿದ್ರನ ಗೊತ್ತಾಗಿರ್ಬೇಕು ನಾವು ಎಲ್ಲಿ ಹೊಂಟೀವಿ ಅನ್ನೋದನ್ರಿ. ನೋಡಿದು ಬಬಲಾದಿ ಸದಾಶಿವ ಮುತ್ಯಾನ ಮಠಕ್ಕೆ ಹೋಗ್ಲಾಕ ಬಂದೀವ್ರಿ. ಇಲ್ಲಿ ಇದ ದ್ವಾರ ಬಾಗಿಲ್ರಿ ನೋಡ್ರಿ, ನಡ್ದೀವಿ ನಾವು ಹೊಂಟೀವಿ ಈಗ. ನೋಡ್ರಿ ಬೈಕ್ ಮೇಲೆ ಹೊಂಟೀವ್ರಿ ಎಲ್ಲಾರು ಕೂಡಿ.
ನೋಡ್ರಿ ಎಷ್ಟು ಫಾಸ್ಟ್ ಹೊಂಟಿದೀವಿ ಇವಾಗ ನೋಡ್ರಿ. ದೇವ್ರ ಸನ್ನಿಧಿ ಅಂತ ಇಲ್ಲಿ ಬಂದಿವ್ರಿ ನಾವ್ ಇವಾಗ.
ನೋಡ್ರಿ ಬಬಲಾದಿ ಮುತ್ಯಾನ ಮಠ ರೀ ಇದು. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ.
ಬಬಲಾದಿ ಮುತ್ಯ ಸದಾಶಿವ ಮಠ ರೀ ಇದು. ಇವಾಗ ನಾವು ಒಳಗಡೆ ಹೋಗ್ತೀವಿ ನೋಡ್ರಿ. ಕರೆ ನೋಡ್ರಿ, ದೂರಿಂತ್ರ ನೋಡಿದ್ರನು ಸದಾಶಿವ ಮುತ್ಯನ
ಮನಸ್ಸು ಮನಸ್ಸು ಸಮಾಧಾನ ಆಕೈತ್ರಿ. ನೋಡ್ರಿ ಇಲ್ಲೆಲ್ಲ ಕಾಲು ಬಿದ್ದೀವ್ರಿ. ಮಠಕ್ಕೆ ಹೋಗಿ ಒಳಗಡೆ ಏನೈತಿರ್ಲಿ ದರ್ಶನ ಕೂಡ ಮಾಡ್ಕೊಂಡಿವ್ರಿ ನಾವು. ಎಲ್ಲರೂ ಕೂಡ ದರ್ಶನ ಮಾಡಿದೆವು. ಮತ್ತು ಇದು ಗದಿಗಿ.
ಇವಾಗ ನೋಡ್ರಿ, ಅಂದ್ರೆ ಏನೋ ಬೇಡ್ಕೊಂಡಿದ್ದು ಎಲ್ಲಾ ತರಾನು ಇಲ್ಲಿ ನೆರವೇರ್ತೈತ್ರಿ. ಇಲ್ಲಿ ಗದಿಗೆ ಅಂತಂತೀವ್ರಿ ನಾವು. ಗದಿಗೆ ಅಂತ ನಾವು ಏನ್ ಮನಸ್ನ್ಯಾಗ ಇದ್ದಿದ್ದು ಪ್ರತಿಯೊಂದು ಏನೋ ಬೇಡಿದ್ರುನು ಅಂದ್ರನು ಎಲ್ಲಾನು ನೆರವೇರ್ತೈತಿ ಅಂತೇಳಿ ಅಂದ್ರ ನಾವು ಕೂಡ ಅನ್ಕೊಂಡಿದ್ದು ಆಗೇತ್ರಿ. ಮತ್ತ್ ಪ್ರತಿಯೊಬ್ಬರುನು ಹೇಳ್ತಾರು ಖರೆ, ನಾವು ಕೂಡ ಅನ್ಕೊಂಡಿದ್ದಂತ್ರು ಆಗೇತಿ. ನೀವು ಕೂಡ ಹೋಗ್ರಿ ಅಲ್ಲಿ. ಮತ್ತೆ ಏನೋ ಸಮಸ್ಯೆ ಇದ್ರುನು ಅಲ್ಲಿ ಸದಾಶಿವ ಮುತ್ಯಾನ ಹೋದ್ರ ನೆರವೇರಿಸ್ತಾರ್ರಿ.
ಇಲ್ರಿ ಇಲ್ಲ ಇಲ್ರಿ ಇಲ್ಲಿ ನಡೀತದ್ರಿ, ಅಲ್ಲಿ ಮಾಡಾಕತ್ತಲ್ರಿ. ಇಲ್ಲಿ ನೋಡ್ರಿ ಸದಾಶಿವ ಮುತ್ಯಾನ ಫೋಟೋ ನೋಡ್ರಿ, ಇದು ಎಷ್ಟು ಮಸ್ತ್ ಕಾಣತ್ ನೋಡ್ರಿ. ನಮ್ಮ ಮನಸ್ಸಿಗೆ ಕೂಡ ಸಮಾಧಾನ ಆಯ್ತ್ರಿ ಅಲ್ಲಿ ಹೋಗಂಟ್ಲೆ. ಮತ್ತು ಎಲ್ಲ ನೆಮ್ಮದಿ ಕಳ್ಕೊಂಡಂಗೆ ಆಕೈತ್ರಿ ಅಲ್ಲಿ ಹೋದೇವು ಅಂದ್ರೆ. ಮಠದಾಗ ಹೋಗಿ ಕೂತೀವಿ ಅಂದ್ರೆ ರೀ ತಲೆ ಒಳಗೆ ಇರ್ತಕ್ಕಂಥ ಎಲ್ಲ ಹೋಗಿ ಬಿಡತೈತ್ರಿ. ಅಷ್ಟು ಶಾಂತ ಉಳಿದೈತ್ರಿ ಮನಸ್ಸು. ನೋಡ್ರಿ ಎಷ್ಟು ಭಕ್ತರು ಬಂದಾರ.
ನೋಡ್ರಿ. ಮತ್ತ ಸೋಮವಾರದು ಆದ್ರ ಅಂದ್ರ ದೇವ್ರದ ಆ ಸೋಮವಾರ ದಿವ್ಸನ ಜಾಸ್ತಿ ಹೊಕ್ಕಾರ್ರಿ. ಯಾಕಂದ್ರ ವಾರ ಐತ್ರಿ ಅದು. ನಾವು ಸೋಮವಾರ
ಮುಂಜಾನೆ ನಾವು ಮುಂಜಾನೆ ಹೋದೀವ್ರಿ, ಅಂದ್ರೆ ಜಲ್ದಿ ಹೋದೀವ್ರಿ. ಇನ್ನ ಭಕ್ತರು ಯಾರು ಬಂದಿದ್ದಿಲ್ಲ, ಬರಾಕತ್ತಾರ ಈಗ, ಬರ್ತಾರ ಜಲ್ದಿನ.
ಯಾಕಂದ್ರ ಪಾಳೆ ಅದು ಸಿಗಂಗಿಲ್ಲ, ಪಾಳೆ ಹತ್ತತಿ.
ಹ್ಞೂ
ನಾವು ಜಲ್ದಿ ಮತ್ತ್ ಮನಿ ಹೋಗಕ್ ಲೇಟ್ ಆಕತ್ತೇನ್ರಿ. ಇವಾಗ ನೋಡ್ರಿ ಫೋಟೋಗಳು ತಗೊಳತ್ತೀವ್ರಿ ನಾವು. ಫೋಟೋಗಳಂದ್ರ ನೂರು ರೂಪಾಯಿ ಹಿಡ್ಕೊಂಡ ಮೂವತ್ತು ರೂಪಾಯಿವರೆಗೂ ಫೋಟೋಗಳು ಅದಾವ್ರಿ ಅಲ್ಲಿ. ನಾವು ಚಾಯ್ಸ್ ಮಾಡತ್ತಿದ್ರಿ ಫೋಟೋಗಳು. ಆ ನಾವ್ ಇವಾಗ ನಾ ನೂರು ರೂಪಾಯಿ ಫೋಟೋನ ತೊಗೊಂಬಂದೀನ್ರಿ.
ಹ್ಞೂ
ನಮ್
ನೋಡಿ ಮುತ್ಯಾನ ಫೋಟೋ ರೀ. ನಮಗೆ ಇಷ್ಟವಾದಂಥ ಮುತ್ಯಾನ ಫೋಟೋ ನಾವು ಆಯ್ಕೆ ಮಾಡ್ಕೊಂಡು ತಗೊಂಡೀವ್ರಿ ನಾವು.
ಅಲ್ಲಿ ಎಲ್ಲಾ ತರಾನು ಆಯ್ಕೆ ಅಂದ್ರ ಒಟ್ಟು ಎಷ್ಟು ದೇವ್ರದಾರ್ರಿ ಆ ತರ ಇದ್ದಿದ್ ಫೋಟೋ ಅದಾವ್ರಿ. ಅಂದ್ರ ಸದಾಶಿವ ಮುತ್ಯಂದ ಒಂದ ಫೋಟೋ ಬೇಕಾದ್ರ ಆ ತರಾನು ಅದಾವು, ಒಟ್ಟುನು ಅದಾವ್ರಿ. ನಮ್ ಪೃಥ್ವಿರಾಜ್ ಅಂತರು ಏನ್ ತಗೋದು ಏನ್ ಬೇಡ ಅನ್ನಕತ್ತಿದ್ರಿ ಅವ. ಇವಾಗ ನೋಡ್ರಿ ಇಲ್ಲಿ ಏನ್ ಬೇಕ ಒಟ್ಟುನು ಸಿಗ್ತಾವ್ರಿ.
ನೋಡ್ರಿ ಫೋಟೋ ತಗೊಂಡ ಬಂದೀವಿ ನೋಡ್ರಿ. ಈಗ ನಾವು ಅಲ್ಲಿಂದ ಜಾಗ ಬಿಡ್ತೀವಿ ರೀ.
ನನಗಂತೂ ಸದಾಶಿವ ಮುತ್ಯಾಗ ಹೋಗ್ಬೇಕಂತೇಳಿ ಭಾಳ ದಿವ್ಸದ ಅನ್ಕೊಳಕತ್ತೀನ್ರಿ. ಇವಾಗಂತೂ ಹೋಗಿ ಬನ್ನಿ, ಎಷ್ಟ್ ಮನಸ್ ಶಾಂತ ಆಗೈತ್ರಿ ನನಗ.
ಇಲ್ಲಿ ನೋಡ್ರಿ ಬಜ್ಜಿ ತಿಲ್ಲಾಕ ಕೂತಾರೋ, ಬಜ್ಜಿನ ತಂದಿಲ್ರಿ ಇನ್ನ. ಬಜ್ಜಿ ತಿಲ್ಲಾಕ ಈಗಂತೂ ಬೈಕ್ ಮೇಲೆ ಬರಾಕತ್ತೀವಿ ನಾವು. ಮತ್ತೆ ವಾಪಸ್ ಮನೆಗೆ ಬರಾಕತ್ತೀವಿ ರೀ. ಎಲ್ಲರೂ ಖುಷಿಯಾಗಿ ಮಸ್ತ್ ಎಲ್ಲರೂ ನೋಡ್ರಿ. ಬಬಲಾದಿ ಸದಾಶಿವ ಮುತ್ಯಾನ ಮಠಕ್ಕೆ ಹೋಗಿದ್ದೀವಿ ರೀ. ಮತ್ತು ಇಲ್ಲಿ ನೋಡ್ರಿ ಮಠದಿಂದ ಏನು ತಂದೀವಿ ಅನ್ನೋದನ್ನ ನೋಡ್ರಿ.
ಹ್ಮ್
ಬಬಲಾದಿ ಮಠದಿಂದ ಸದಾಶಿವ ಮುತ್ಯಾನ ಮಠದಿಂದ ಏನು ತಂದೀವಿ ನೋಡ್ರಿ ಅಲ್ಲಿ.
ನೋಡ್ರಿ ಬಬಲಾದಿ ಸದಾಶಿವ ಮುತ್ಯಾಗ ದೇವ್ರಿಗೆ ಹೋಗಿದ್ದೀವಿ ನಾವು ಅಲ್ಲಿ. ನೋಡಿ ಫ್ರೆಂಡ್ಸ್, ಇವತ್ತ ನಾವು ಸದಾಶಿವ ಮುತ್ಯಾಗ ಹೋಗಿ ಬಂದೇವ್ರಿ. ನೋಡ್ರಿ ಬರೋ ಮುಂದ ಅಂತೂ ಫೋಟೋ ತಗೊಂಬಂದಿದ್ದೀವಿ. ಅಲ್ಲಿ ಹೋದ್ರಂತೂ ನನಗಂತೂ ಬಾಳ್ ನೆಮ್ಮದಿ ಸಿಕ್ಕಂಗಾತು, ಅಷ್ಟು ಸಂತೋಷ ಆಯ್ತ್ರಿ. ಸದಾಶಿವ ಮುತ್ಯಾಗ ಹೋಗ್ಬೇಕಂತ ಬಾಳ್ ಸತ್ತೇಳಿ ಹೋಗೋನ್ ಹೋಗೋಣ ಅನ್ನಕತ್ತೀನ್ರಿ. ಇವತ್ತ ನಮ್ಮ ಅಕ್ಕನ ಮಗಳ ನಮ್ಮ ತಮ್ಮ ಎಲ್ಲಾರು ಬಂದಿದ್ರು, ಒಟ್ರು ಹೋಗಿ ಬಂದಿವ್ರಿ ಇವತ್ತ. ನೋಡ್ರಿ ಸದಾಶಿವ ಮುತ್ಯಾನ ಫೋಟೋ.
ಉಳ್ಕಿದ್ದೇನಿದ್ದಲ್ಲ ಎಲ್ಲಾ ತರ ಎಷ್ಟು ಗುಡಿ ಅದ.
ಆ ಫೋಟೋದಾಗಿನಕಿಂತ ತೀರ್ಥದ ತೀರ್ಥ ನೋಡಿ ಎಷ್ಟ್ ಚಂದ ಎಷ್ಟ್ ರೋ ರಾವ್ ಎದ್ ಕಾಣ್ಲ.
ತೀರ್ಥ ತಗೊಳ, ತೀರ್ಥ ಎದ್ದು ಕಾಣ್ತತ್ ಬಿಡದು ಕರೆಕ್ಟ್ ಆಗಿ. ಎಷ್ಟು ಮಸ್ತ್ ಎಲ್ಲ ತೆಂಗಿನಕಾಯಿ.
ಅಮ್ಮ, ನೀ ಏನು ತಗೊಂಡಿ?
ನಾ ಕೆಳ ಇದನ್ನ ತಗೊಂಡೇನ್ರಿ.
ಮುಂದೆ ತೋರ್ಸ.
ಹತ್ತು ರೂಪಾಯಿ ಕೊಂಡ್ರಿ.
ನೀ ಏನು ಬೇಡ್ಕೊಂಡಿ ಅಲ್ಲಿ?
ಸಾಲಿ ಕದಿಲ್ಲ ಅಂತ ಹೇಳಿ.
ಹ್ಞೂ.
ಅಂತ ಹೋಗಿ ಬಿಟ್ಟು ಹೋದೆ.
ಸಾಲಿ ಕಲಿದ ವಿದ್ಯಾ ಬುದ್ಧಿ ಕಲ್ತ.